Yeast ಸೂಕ್ಷ್ಮಾಣುಜೀವಿಯನ್ನು ಯಾವ ವಸ್ತುವಿನ ಉತ್ಪಾದನೆಯಲ್ಲಿ ಬಳಸಲಾಗುತ್ತದೆ?
Alcohol.
Very good. Next, malaria ರೋಗಕ್ಕೆ ಕಾರಣವಾಗುವ ಪ್ರೋಟೋಸೋವಾಗಳ ಸಾಮಾನ್ಯ ವಾಹಕ?
ಅನಾಫಿಲಿಸ್ ಹೆಣ್ಣು ಸೊಳ್ಳೆ.
Very good. ಸಂಪರ್ಕದಿಂದ ಹರಡುವ ರೋಗಗಳ ಅತ್ಯಂತ ಸಾಮಾನ್ಯ ವಾಹಕ?
ನೊಣ.
Very good. Bread ಉಬ್ಬುವುದು ಈ ಕಾರಣದಿಂದ?
ಈಸ್ಟ್ನ ಬೆಳವಣಿಗೆ.
Very good. ಸಕ್ಕರೆಯನ್ನು ಆಲ್ಕೋಹಾಲ್ ಆಗಿ ಪರಿವರ್ತಿಸುವ ಪ್ರಕ್ರಿಯೆ?
ಹುದುಗುವಿಕೆ.
Very good. ಪ್ರತಿಜೈವಿಕಕ್ಕೆ ಒಂದು ಉದಾಹರಣೆ.
Streptomycin.
Streptomycin. Streptomycin. Thyroid thyroxine dash oestrogen.
ಅಂಡಾಶಯ.
ಅಂಡಾಶಯ. ನೆಕ್ಸ್ಟ್, ಉಪ್ಪಿನಕಾಯಿಯ ಸಂರಕ್ಷಣೆಗೆ ಬಳಸುವ ವಸ್ತು?
ವಿನೆಗರ್.
Very good. ತರಕಾರಿಗಳ ಸಂಗ್ರಹಣೆಗೆ ಬಳಸುವ ವಿಧಾನ?
ಶೀತಕ ಸಂಗ್ರಹಣೆ.
Very good. ದ್ವಿದಳ ಸಸ್ಯಗಳ ಬೇರುಗಳ ಗಂಟುಗಳಲ್ಲಿರುವ ಬ್ಯಾಕ್ಟೀರಿಯಾ?
ರೈಸೋಬಿಯಂ.
Very good. ಸೂಕ್ಷ್ಮಜೀವಿಗಳು ಎಂದರೇನು?
ಬರಿಕಣ್ಣಿನಿಂದಲೇ ನೋಡಲು ಸಾಧ್ಯವಿಲ್ಲ, ಅಂತಹ ಜೀವಿಗಳನ್ನು ಸೂಕ್ಷ್ಮಜೀವಿಗಳು ಎನ್ನುವರು.
Very good. ಸೂಕ್ಷ್ಮಜೀವಿಗಳು ಸಾಮಾನ್ಯವಾಗಿ ಎಲ್ಲಿ ವಾಸಿಸುತ್ತವೆ? ಪಾಸ್. ಪಾಸ್.
ಸೂಕ್ಷ್ಮಜೀವಿಗಳು ಸಾಮಾನ್ಯವಾಗಿ ಜೌಗು ಪ್ರದೇಶಗಳಲ್ಲಿ, ಬಿಸಿನೀರಿನ ಗುಗ್ಗೆಗಳಲ್ಲಿ ವಾಸಿಸುತ್ತವೆ. ಸೂಕ್ಷ್ಮಜೀವಿಗಳು ಇತರ ಜೀವಿಗಳ ಮೇಲೆ ಬೆಳೆಯುತ್ತವೆ. ಕೆಲವು ಸೂಕ್ಷ್ಮಜೀವಿಗಳು ಸ್ವತಂತ್ರವಾಗಿ ಬೆಳೆಯುತ್ತವೆ.
Very good. ಸೂಕ್ಷ್ಮಜೀವಿಗಳ ವಿಧಗಳನ್ನು ತಿಳಿಸಿ. ನೆಕ್ಸ್ಟ್.
ಬ್ಯಾಕ್ಟೀರಿಯಾಗಳು, ಶಿಲೀಂಧ್ರಗಳು, ವೈರಸ್ಗಳು, ಪ್ರೋಟೋಜೋವಾಗಳು, ಶೈವಲಗಳು.
Very good. ಹಾಲನ್ನು ಮೊಸರನ್ನಾಗಿಸುವ ಬ್ಯಾಕ್ಟೀರಿಯಾ ಯಾವುದು? Pass.
Lactobacillus.
Lacto Bacillus.
Bacillus.
Very good. Next, ಸಿಡುಬು ರೋಗಕ್ಕೆ ಲಸಿಕೆ ಕಂಡುಹಿಡಿದವರು ಯಾರು?
Alexander Fleming.
ತಪ್ಪು. Pass. Pass.
Edward
Edward Jenner.
Jenner.
Very good. Nitrogen ಸ್ಥಿರೀಕರಣ ನಡೆಸುವ ಜೀವಿಗಳು ಯಾವುವು? Pass.
Rhizobium.
Very good. Anthrax ರೋಗಕ್ಕೆ ಕಾರಣವಾಗುವ ಸೂಕ್ಷ್ಮ ಜೀವಿ ಯಾವುದು?
Bacillus anthracis.
Very good. Next, ಪಾಶ್ಚರೀಕರಣ ಎಂದರೇನು? ಪಾಸ್. ಪಾಸ್.
ಹಾಲನ್ನು ಸುಮಾರು 70 ಡಿಗ್ರಿ ಸೆಲ್ಸಿಯಸ್ನಲ್ಲಿ 15ರಿಂದ 30 ನಿಮಿಷಗಳ ಕಾಲ ಅದನ್ನು ಕಾಯಿಸಿ ತಕ್ಷಣ ತಂಪುಗೊಳಿಸಿ ಸಂಗ್ರಹಿಸುವುದಕ್ಕೆ ಪಾಶ್ಚರೀಕರಣ ಎನ್ನುವರು.
Very good. Next, ವೈರಸ್ಗಳ ಲಕ್ಷಣಗಳನ್ನು ತಿಳಿಸಿ.
ವೈರಸ್ಗಳು ಆತಿಥೇಯ ಜೀವಿಯ ಕೋಶದೊಳಗೆ ಮಾತ್ರ ಸಂತಾನೋತ್ಪತ್ತಿ ಮಾಡುತ್ತವೆ. ವೈರಸ್ಗಳು ಸೋಂಕುಕಾರಕಗಳು. ಅವುಗಳು ಬ್ಯಾಕ್ಟೀರಿಯಾಗಳಿಗಿಂತ ತುಂಬ ಚಿಕ್ಕದಾಗಿರುತ್ತದೆ. ಅವುಗಳ ಗಾತ್ರ ಸುಮಾರು 20ರಿಂದ 300 ನ್ಯಾನೋಮೀಟರ್ ಆಗಿರುತ್ತದೆ. ಉದಾಹರಣೆ HIV, ತಂಬಾಕು mosaic pox virus.
Very good. ಪ್ರತಿಜೈವಿಕಗಳು ಎಂದರೇನು? ಇದರ ಪಿತಾಮಹ ಯಾರು? ಪಾಸ್.
ಜೀವಿಗಳಿಗೆ ರೋಗ ಉಂಟುಮಾಡುವ ಸೂಕ್ಷ್ಮಾಣುಜೀವಿಗಳನ್ನು ನಾಶಮಾಡಲು ಬಳಸುವ ವಸ್ತುವೇ ಪ್ರತಿಜೈವಿಕ. ಇದರ ಪಿತಾಮಹ Alexander Fleming.
Alexander Fleming.